ಹಾಯ್ ಫ್ರೆಂಡ್ಸ್, ಹೊರಗಡೆ ನೋಡಿ ಎಷ್ಟು ಸುಡು ಬಿಸಿಲು ಇದೆ. ಈ ಬಿಸಿಲಿಗೆ ನಾವೇನಾದರೂ ಹೊರಗಡೆ ಹೋದರೆ ನಮ್ಮ ಫೇಸ್ ಎಲ್ಲ ಕಪ್ಪಗಾಗ್ಬಿಡುತ್ತವೆ, ಅಂದರೆ ಟ್ಯಾನ್ ಬಂದುಬಿಡ್ತವೆ. ಅದಕ್ಕಾಗಿ ನಾನಿವತ್ತು ನಿಮಗೆ ಮನೇಲಿ ಮಾಡಿಕೊಳ್ಳಬಹುದಾದ ಬ್ಯೂಟಿ ಟಿಪ್ಸನ್ನು ಈ ವ್ಲಾಗಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಅಕ್ಕಿ ಹಿಟ್ಟು, ಕಾಫಿ ಪೌಡರ್, ನೀರು ಈ ಮೂರು ಸಾಮಗ್ರಿಗಳನ್ನು ಬಳಕೆ ಮಾಡಿಕೊಂಡು ನೀವು ಐಸ್ ಕ್ಯೂಬನ್ನು ತಯಾರಿಸಿಟ್ಟುಕೊಳ್ಳಿ. ಬಿಸಿಲಿನಿಂದ ಬಂದ ತಕ್ಷಣ ಈ ಐಸ್ ಕ್ಯೂಬನ್ನು ನೀವು ಮುಖಕ್ಕೆ ಯೂಸ್ ಮಾಡಿಕೊಳ್ಳುವುದರಿಂದ ಮುಖದಲ್ಲಿರುವ ಟ್ಯಾನ್ ಕಡಿಮೆಯಾಗುತ್ತದೆ, ಅಂದರೆ ಸುಕ್ಕುಗಟ್ಟುವುದು, ಕಪ್ಪಾಗುವುದು ತಡೆಗಟ್ಟುತ್ತದೆ. ಜೊತೆಗೆ ಬೀಟ್ರೂಟ್ ಐಸ್ ಕ್ಯೂಬ್ ಇದೆ, ಇದು ಕಳೆದ ವ್ಲಾಗಲ್ಲಿ ನಾನು ಮಾಡಿರುವಂತಹದ್ದು. ಇದು ಕೂಡ ನಿಮ್ಮ ಸ್ಕಿನ್ಗೆ ತುಂಬ ಒಳ್ಳೆಯದು. ಈ ಮಾಹಿತಿ ಇಷ್ಟವಾದರೆ ಒಂದು ಲೈಕ್ ಕೊಡಿ. ಈ ರೀತಿಯಾಗಿ ಮನೆಯಲ್ಲಿ ಸಿಗುವಂತಹ ಸಾಮಗ್ರಿಗಳನ್ನು ಬಳಸಿಕೊಂಡು ನಾವು ಬ್ಯೂಟಿ ಟಿಪ್ಸ್ ಆಗಿ ಯೂಸ್ ಮಾಡ್ಕೋಬಹುದು. ನನ್ನ ಚಾನೆಲ್ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.